ಈ ಭಾಗದ ಮಾಜಿ ನಗರ ಪಾಲಿಕೆ ಸದಸ್ಯರು ನಾಗಭೂಷಣ್ ಅವರು, ಮತ್ತು ಈ ಭಾಗದ ವಾರ್ಡ್ ಅಧ್ಯಕ್ಷರು, ಮತ್ತು ನಮ್ಮ ರಾಜ್ಯ ಕುರುಬರ ಸಂಘದ ಅಧ್ಯಕ್ಷರಾದಂಥ ಸುಬ್ಬಣ್ಣವರು, ನಮ್ಮ ಜ್ಞಾನಿಯಣ್ಣವರು, ಮತ್ತು ನಮ್ಮ ದೇವರಾಜ ಬ್ಲಾಕ್ನ ಅಧ್ಯಕ್ಷರಾದಂಥ ರಮೇಶ್ ರಾಯಪ್ಪನವರು, ಎಲ್ಲರೂ ಮತ್ತು ಮಹಿಳಾ ಮುಖಂಡರುಗಳೆಲ್ಲರೂ ಸೇರಿ ಮನೆ ಮನೆಗೆ ಕರಪತ್ರವನ್ನು ಹಂಚೋ ಮುಖಾಂತರ ಮತಭಿಕ್ಷೆ ಬಿಡೋದಕ್ಕೆ ನಾವೆಲ್ಲ ಬಂದಿದ್ದೀವಿ.
ಬ್ಲಾಕ್ ಅಧ್ಯಕ್ಷ ಬ್ಲಾಕ್ ಅಧ್ಯಕ್ಷ.
ಈಗಾಗಲೇ ಒಂದು ರೌಂಡ್ ನಾವು ಬೇಡ ಆಗೈತೆ, ಇನ್ನೂ ಒಂದು ರೌಂಡ್ ಅವ್ರನ್ನ ನಾವು ಮತಭಿಕ್ಷೆಯನ್ನು ಬೇಡ್ತಾ ಇದ್ದೀವಿ. ನಮ್ಮ ಸಮಾಜದ ಅಭ್ಯರ್ಥಿ ಮೈಸೂರು ಮತ್ತು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಸಮಾಜದಿಂದ ಒಬ್ಬನೇ ಅಭ್ಯರ್ಥಿ ಇರೋದು. ಹಾಗಾಗಿ ನಮ್ಮ ಸಮಾಜದ ಸಂಘದ ಅಧ್ಯಕ್ಷರಾದಂಥ ಮರುಸ್ವಾಮಿಯವರು ಮತ್ತು ಅವರ ಸ್ನೇಹಿತರುಗಳು, ನಿರ್ದೇಶಕರುಗಳು, ಹೆಚ್ಚು ಕಡಿಮೆ ಅವರು ಇಪ್ಪತ್ತ ಒಂದು ಜನ ನಿರ್ದೇಶಕರು ಬರ್ತಾರೆ. ಅದರಲ್ಲಿ ಹದಿನಾರು ಜನ ನಿರ್ದೇಶಕರು, ಅಧ್ಯಕ್ಷರು ಎಲ್ಲರನ್ನು ಸೇರಿ ಒಕ್ಕೂರ್ಲಿಂದ ನಮ್ಮ ಸಮಾಜದ ಲಕ್ಷ್ಮಣ್ ಅವರು ಅಭ್ಯರ್ಥಿ ಆಗಿರೋದ್ರಿಂದ ನಮ್ಮ ಸಮಾಜದವರೆಲ್ಲರೂ ಸಹಕಾರವನ್ನು ಕೊಡಿ, ನಮ್ಮ ಸಮಾಜದ ಅಭ್ಯರ್ಥಿ ಸ್ಪರ್ಧೆ ಮಾಡಿರೋದ್ರಿಂದ ನೀವೆಲ್ಲರೂ ಅವ್ರಿಗೆ ಮತವನ್ನು ಕೊಡಿ ಅಂತ ಕೇಳೋದ್ರಲ್ಲಿ ತಪ್ಪಿಲ್ಲ. ಅವ್ರು ಕೇಳಿದ್ದಾರೆ. ಎಲ್ಲರೂ ಈಗ ಸಣ್ಣ ಪುಟ್ಟ ಸಮಾಜಗಳಿಗೂ ಆ ಸಮಾಜದ ಸಂಘಗಳನ್ನ ಕಟ್ಕೊಂಡಿರ್ತದೆ. ಆ ಸಮಾಜದ ಪ್ರಮುಖರಿಗೆ, ಆ ಸಮಾಜದಲ್ಲಿ ಯಾರಿಗಾದ್ರೂ ಒಬ್ಬ ವ್ಯಕ್ತಿಗೆ ಸಹಾಯ ಮಾಡಬೇಕಾದ್ರೆ, ಮತ್ತು ಸಾಮಾಜಿಕವಾಗಿ ಆ ಸಮಾಜದ ವ್ಯಕ್ತಿಗಳಿಗೆ ಸಹಕಾರ ಮಾಡಬೇಕು, ಸಹಾಯ ಮಾಡಬೇಕು ಅಂತಂದರೆ ಆ ಸಮಾಜದ ಸಂಘಗಳು ಇದ್ದೇ ಇರ್ತದೆ. ಅದೇ ರೀತಿ ಇವತ್ತು ನಮ್ಮ ಸಂಘದ, ನಮ್ಮ ಸಮಾಜದ ಸಂಘದ ಅಧ್ಯಕ್ಷರುಗಳನ್ನು ಕೇಳಿದ್ದಾರೆ. ಇತಿಹಾಸದಲ್ಲಿ ನೀವು ನೋಡ್ಬೋದು, ಉಪ್ಪಾರ ಸಮಾಜದ ವಿದ್ಯಾರ್ಥಿ ನಿಲಯಗಳಾಯ್ತು, ಗೊಲ್ಲರ ವಿದ್ಯಾರ್ಥಿ ನಿಲಯಗಳಾಯ್ತು, ನಾಯಕರ ವಿದ್ಯಾರ್ಥಿ ನಿಲಯಗಳಾಯ್ತು, ಕುರುಬರ ವಿದ್ಯಾರ್ಥಿ ನಿಲಯಗಳಾಯ್ತು, ಒಕ್ಕಲಿಗರ ವಿದ್ಯಾರ್ಥಿ ನಿಲಯಗಳಾಯ್ತು. ಇದೆಲ್ಲವನ್ನು ಈಗ ಮಾಡಿರೋದಲ್ಲ. ನೈನ್ಟೀನ್ ಫಾರ್ಟಿ ಸೆವೆನಲ್ಲಿ ಸರ್ ಸ್ವತಂತ್ರ ಬರ್ತಲ್ಲ, ಸ್ವತಂತ್ರ ಬರೋಕ್ಕೆ ಮುಂಚೆಯಿಂದ ಮಾಡ್ಕೊಂಡು ಬಂದಿರೋದು ಇದು. ಇದು ಆಯಾ ಸಮಾಜದ ಮುಖಂಡರುಗಳು ಆಯಾ ಸಮಾಜದ ವ್ಯಕ್ತಿಗೆ ಸಹಕಾರ ತೋರುವಲ್ಲಿ ನಮ್ಮ ಸಮಾಜದವರು ಹಿಂಗೆ ಒಬ್ರು ನಿಂತಿದ್ದಾರೆ, ಅವ್ರನ್ನ ಅವಹೇಳನ ಮಾಡ್ತಾ ಇದ್ದಾರೆ. ಅವರು ನಮ್ಮ ಸಮಾಜದಲ್ಲಿ ನಮ್ಮ ಸಂಘದ ಚುನಾವಣೆಗೂ ನಿಂತಿದ್ರು, ಒಕ್ಕಲಿಗ ಸಂಘದ ಚುನಾವಣೆಗೆ. ಅವರು ಒಕ್ಕಲಿಗರೇ ಒಕ್ಕಲಿಗರೇ ಅಲ್ಲ ಅಂತ ಅನ್ನೋದನ್ನ ಬಿಂಬಿಸಕ್ಕೆ ಹೋಗಿದ್ರು. ಯಾರು? ಭಾರತೀಯ ಜನತಾ ಪಕ್ಷ. ಅದನ್ನ ವಿರೋಧಿಸಿ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ನಿರ್ದೇಶಕರುಗಳು, ನಮ್ಮ ಒಕ್ಕಲಿಗರ ಸಮಾಜದ ವ್ಯಕ್ತಿಯವರು, ನಾಯಕರು, ನಮ್ಮ ಒಕ್ಕಲಿಗರ ಸಂಘಕ್ಕೆ ಚುನಾವಣೆಗೂ ನಿಂತಿದ್ರು ಅವರು. ಅವರು ಒಕ್ಕಲಿಗರೇನೆ, ನಮ್ಮ ಸಮಾಜದವರೆಲ್ಲರೂ ಅವ್ರಿಗೆ ಸಹಕಾರವನ್ನು ಕೊಡಿ ಅಂತ. ಆಯಿತು, ನನ್ನಿಂದ ಏನು ಕೊಡುಗೆ ಐತೆ?
ನಾನೇನು ಕೊಡುಗೆ ಕೊಟ್ಟಿದ್ದೀನಿ ನನ್ನ ಸಮಾಜಕ್ಕೆ? ನಾನು ನನ್ನ ಶಾಸಕನ ಮಾಡೋರೆ, ನನ್ನ ಸಮಾಜದ ಒಂದು ಲಕ್ಷದ ಹತ್ತು ಸಾವಿರ ಜನ ಮತಬಾಂಧವರು ನನ್ನ ಕ್ಷೇತ್ರದಲ್ಲಿ ನಮ್ಮ ಸಮಾಜದವರು ಅವರು ನನಗೆ ಅತಿ ಹೆಚ್ಚು ಮತವನ್ನು ಕೊಟ್ಟು ಗೆಲ್ಸವ್ರೆ. ನಾನು ನಾನು ಕೊಡುಗೆ ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಗೆಲ್ಸಿದ್ರ ನನ್ನನ್ನು ಗೆಲ್ಲಿಸ್ಬೇಕು ಅಂತ ನನ್ನ ಮನಸ್ಥಿತಿ ಇಟ್ಕೊಂಡು ನಮ್ಮ ಸಮಾಜದ ಜನ ಕೊಟ್ಟಿದ್ದಾರೆ. ನನ್ನ ಕೊಡುಗೆನೇ ಏನೂ ಇಲ್ಲ. ಒಕ್ಕಲಿಗರ ಸಮಾಜಕ್ಕೆ ಅವ್ರದ್ದೇನು ಕೊಡುಗೆ ಇಲ್ಲ ಅಂತ ಕೇಳಿದ್ರಲ್ಲ, ಅವ್ರದ್ದೇನು ಕೊಡುಗೆ?
ಸರ್ ಈಗ ಸರ್
ನಂದೇ ಕೊಡುಗೆ ಏನೂ ಇಲ್ಲ ಅಣ್ಣ. ನಾನು ಶಾಸಕರಾಗಿ ಮಾಡೋರೆ, ಅವ್ರ ಕೊಡುಗೆ ಏನು ಒಕ್ಕಲಿಗರ ಸಮಾಜಕ್ಕೆ?
ಸರ್
ಒಕ್ಕಲಿಗರ ಸಮಾಜದಲ್ಲಿ ಏನಾದ್ರೂ ಒಕ್ಕಲಿಗರ ಸಮಾಜದವ್ರು ಎಲ್ಲರೂ, ಒಕ್ಕಲಿಗರ ಸಮಾಜದವರು ಯಾರೂ ಇವತ್ತವರೆಗ ಭಿಕ್ಷೆ ಬೇಡುವಂಥ ಪರಿಸ್ಥಿತಿ ಬಂದಿಲ್ಲ. ಇವ್ರ ಕೊಡುಗೆ ಏನು? ಆಯಾ ಸಮಾಜಕ್ಕೆ ಆಯಾ ವ್ಯಕ್ತಿಗಳು ಏನೇನು ಮಾಡಬೇಕು ಅದನ್ನು ಮಾಡೇ ಮಾಡ್ತಾರೆ. ಅದು ದೊಡ್ಡದಿರ್ಬೋದು, ಚಿಕ್ಕದಿರ್ಬೋದು, ಇದು ವಾಸ್ತವಾಂಶ. ಇದನ್ನು ಅರ್ಥ ಮಾಡ್ಕೊಂಡು ಮಾತಾಡಬೇಕು.
ಸರ್ ಸಂಘ
ಗೆಲುವಿಲ್ದಿರೋ ನಾಲಿಗೆ ಏನು ಬೇಕಾದ್ರೂ ಮಾತಾಡ್ತಿದ್ದೆ.
ಸರ್ ಸಂಘದಲ್ಲಿ ಹೇಳ್ತಿರುವ ಹೌದು ಸರ್, ಹೋಗಿದೆ ಸರ್.
ಪ್ರೆಸ್ ಮೀಟ್ಗೆ ಎಷ್ಟು ಜನ ಕೂತಿದ್ರು?
ಅಲ್ಲಿ ಹದಿನೈದು ಜನ ಇದ್ರು ಸರ್.
ಯಾರು ಅವರೆಲ್ಲ ನಿರ್ದೇಶಕರು?
ನಿರ್ದೇಶಕರು ಗೊತ್ತಾಯ್ತು ಸರ್.
ಅದು ಹೆಂಗೆ ಏಕ ನಿರ್ಧಾರ ತಗೊಂಡ್ಬಿಡ್ತಾರೆ?
ಅದ್ ಹದಿನೈದು ಜನ ಇಪ್ಪ ಇಪ್ಪತ್ತೊಂದು ಜನದಲ್ಲಿ.
ಜನ ಇರೋದು ಇಪ್ಪಿ ಹದಿನಾರು ಜನ ಒಕ್ಕೂರ್ಲಿಂದ
ಯಾಕೆಂದ್ರೆ ಸರ್ ಸಂಘ ಅಂತ ಬರೋದು ನಾವು ರಾಜಕೀಯಕ್ಕೆಲ್ಲ ನಾವು ಬಳಸ್
ಒಂದ್ ಒಂದಿನ ಬೆಳೆಸೋದಕ್ಕೇನೆ ಅವ್ರು ಮಾಡಿರೋದು. ನಮ್ಮ ಸಮಾಜದ ಅಭ್ಯರ್ಥಿ ಸ್ಪರ್ಧೆ ಮಾಡಿರೋದ್ರಿಂದ ಸಹಾಯ ಮಾಡಿ ಅವ್ರಿಗೆ ಅಂತ ಕೇಳ್ಕೊಂಡ್ರೆ ತಪ್ಪ? ಪಕ್ಕದ ಚಾಮರಾಜ ಕ್ಷೇತ್ರಕ್ಕೆ, ಚಾಮರಾಜನಗರ ಕ್ಷೇತ್ರದಲ್ಲಿ ಕೇಳೋರು ಅವರು. ಇಲ್ಲ ಇಲ್ಲ ಯಾರು ಆ ಸಮಾಜದ ಇನ್ನೊಬ್ಬ ವ್ಯಕ್ತಿ ಅಭ್ಯರ್ಥಿ ಆಗಿದ್ದಾರ?
ಒಕ್ಕಿಲ ಮುಖಂಡರನ್ನ
ಬೈತಾನೆ, ಅಪ್ಪ ಮಗನಿಗೆ ಬೈತಾನೆ, ಅಣ್ಣ ತಮ್ಮನಿಗೆ ಬೈತಾನೆ, ಮಗ ಅಪ್ಪನಿಗೂ ಬೈತಾನೆ. ಹಂಗನ್ಬಿಟ್ಟು ಮನೆ ಒಳಗೆ ಬಿಡೋಕ್ಕಾಯ್ತದ? ಅದೆಲ್ಲ ಸರ್ವೇ ಸಾಮಾನ್ಯ ನಮ್ಮ ಭಾರತ ದೇಶದ ಸಂಸ್ಕಾರದಲ್ಲಿ.
ಮನೆ
ಟೀಕೆ ಮಾಡುವಂಥದ್ದು, ಅಭಿಪ್ರಾಯಗಳನ್ನ ಭಿನ್ನವಾಗಿ ವ್ಯಕ್ತಪಡಿಸೋದು, ಅದೆಲ್ಲವನ್ನೂ ಸರ್ವೇ ಸಾಮಾನ್ಯ.
ಮನೆ ಒಳಗಡೆ ವಿಚಾರ ಹೊರಗಡೆ ಬತ್ತು ಅಂತ ಮಟ್ಟಕ್ಕೆ ಮಾತು
ಅದು ಏನು ಮನೆ ವಿಚಾರ ಏನು ಹೊರಗಡೆ ಬಂದಿಲ್ವಲ್ಲ, ಇವರು ತಂತಾರದು. ಈಗ ಯಾರೋ ನಿಮ್ಮ ಟಿ ವಿ ಅವ್ರನ್ನೇ ಕೇಳಿದ್ರು, ಒಕ್ಕಲಿಗರು ಸಂಘದವ್ರಿಗೆ ದುಡ್ಡು ಕೊಟ್ಬಿಟ್ರಂತೆ, ಅದಕ್ಕೆ ಹೆಂಗೆ ಮಾಡೋರಂತೆ. ಒಕ್ಕಲಿಗರ ಸಮಾಜದಲ್ಲಿ ಆ ದಯನೀಯ ಸ್ಥಿತಿ ಇವತ್ತವರೆಗ ಬಂದಿಲ್ಲ.
ವಿರೋಧ ನಿಮ್ಮ ಬಲ ಕೊಟ್ಟವ್ರೆ ಅಂತ
ಅದೆಲ್ಲವೂ ನೋಡ್ರಿ, ಒಕ್ಕಲಿಗರ ಸಮಾಜದ ಸಂಘ ಆಗಲಿ ಸಂಸ್ಥೆ ಆಗಲಿ, ಒಕ್ಕಲಿಗರ ಜನಾಂಗದ ಸಾಮಾನ್ಯ ವ್ಯಕ್ತಿನೂ ಆ ದಯನೀಯ ಸ್ಥಿತಿಗೆ ಬಂದಿಲ್ಲ. ಒಕ್ಕಲಿಗರು ಕೊಟ್ಟ ಅಭ್ಯಾಸ ಹೊರತು ಈಸ್ಕೊಂಡ ಅಭ್ಯಾಸ ಇಲ್ಲ. ಅದನ್ನ ಯಾರು ಹೇಳೋರೆ ಅವರು ಶತಮೂರ್ಖರು.
ಕೈ ಹಿಡಿತಾರೆ ಸರ್,
ನಾವು ಕೋರ್ಕೊಂತ ಇದ್ವಿ, ಭಿಕ್ಷೆ ಬಿಡ್ತಾ ಇದೀವಿ ನಾವು ಎಲ್ಲ.
ಇರ್ತಾರೆ ಸರ್ ಜೊತೆಲಿ.
ನೋಡ್ರಿ, ಸೊಸೈಟಿ ಅಂತ ಅಂದಾಗ ಎಲ್ಲಾ ಸಮಾಜದವರು ಎಲ್ಲಾ ಸಮುದಾಯದವರು ಇರ್ತಾರೆ. ಎಲ್ಲಾರ ಹತ್ರನೂ ನಾವು ಭಿಕ್ಷೆ ಬಿಡ್ತಾ ಇದ್ವಿ. ನಮ್ಮ ಏನು ನಮ್ಮ ಪರಿಶ್ರಮ ಐತೆ, ನಾವೇನ್ ಕೆಲಸ ಮಾಡಿದ್ದೀವಿ, ಮುಂದೆ ಏನ್ ಕೆಲಸ ಮಾಡ್ತೀವಿ, ಈ ಸಮಾಜಕ್ಕಾಗಿ ಯಾವ ರೀತಿ ದುಡಿತಾ ಇದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಇಡೀ ರಾಜ್ಯದಲ್ಲಿ ಏನು ಐದು ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿರುವಂಥ ವಿಚಾರನ, ಅದು ಯಾವುದೋ ಒಂದು ಜಾತಿಗೆ ಸೀಮಿತವಾಗಿಲ್ವಲ್ಲ ಅದು ಐದು ಗ್ಯಾರಂಟಿಗಳು.
ಅದ್ರ ಜೊತೆಗೆ ಅದನ್ನು ಕೇಳ್ತಾ ಇದ್ದೀರಿ.
ಒಕ್ಕಲಿಗರಿಗೆ ಮತ ಹಾಕೋ ಅಧಿಕಾರ ಇಲ್ವಾ? ಅದಕ್ಕೆ ಅವರನ್ನು ಕೇಳ್ತೀವಿ ನಾವು.
ಎಲ್ಲಾರು ಎಲ್ಲಾರು ಕೊಟ್
ಕಾರ್ಡ್ ಪ್ಲೇ ಮಾಡ್ತಿಲ್ಲ. ಒಕ್ಕಲಿಗರ ಸಮುದಾಯದ ಅಭ್ಯರ್ಥಿ ಅವನಿಗೆ ಸಹಕಾರ ಕೊಡಿ. ಈಗ ವಿಶ್ವಕರ್ಮದ ಸಂಘದವರು, ವಿಶ್ವಕರ್ಮ ಸಮುದಾಯದವರು ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಬೆಂಬಲ ಅಂತಾರೆ. ಈಗ ಕೆ ಪಿ ನಂಜುಂಡಿ ಅವ್ರಿಗೆ ಈಗ ನಿನ್ನೆ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದರು. ವಿಶ್ವಕರ್ಮ ಸಮುದಾಯದವರು ಎಲ್ಲರೂ ನಾವು ಕೆ ಪಿ ನಂಜುಂಡಿಯವರ ನೇತೃತ್ವದಲ್ಲಿ, ಕೆ ಪಿ ನಂಜುಂಡಿಯವರ ಅಧ್ಯಕ್ಷತನ, ಅವ್ರ ನಾಯಕತ್ವನ ನಂಬಿ ನಾವು ಎಲ್ಲ ಕಾಂಗ್ರೆಸ್ ಸೇರ್ತಾ ಇದ್ದೀವಿ ಅಂತ. ಅದೇ ರೀತಿ ಆಯಾ ಸಮುದಾಯದ ಜನ ಇರ್ತಾರೆ. ಅದರಿಂದ ನಾವು ಕೇಳ್ತಾ ಇದ್ದೀವಿ, ನಮ್ಮ ಸಮಾಜದ ಅಭ್ಯರ್ಥಿ ನಿಂತಿರೋದ್ರಿಂದ ದಯವಿಟ್ಟು ನೀವೆಲ್ಲರನ್ನೂ ಸಹಕಾರವನ್ನು ಕೊಡಿ. ನಿಮ್ಮನ್ನ ಭಿಕ್ಷೆ ಬೇಡ್ತಾ ಇದೀವಿ ನಾವು. ನಮ್ಮ ಒಕ್ಕಲಿಗರ ಸಮುದಾಯದ ಮುಂದೆ ನಾವು ಭಿಕ್ಷೆ ಬೇಡ್ತಾ ಇದ್ದೀವಿ. ನಮ್ಮ ಸಮಾಜದ ಒಬ್ಬ ಅಭ್ಯರ್ಥಿ ಆಗಿರೋದ್ರಿಂದ ನಿಮ್ಮ ಕೈ ಮುಗಿದು ಕೇಳ್ಕೊಂತೀವಿ, ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡಿ ಅಂತ ಕೇಳ್ಕೊಂತ ಇದ್ದೀವಿ.
ಕೊಡ್ತಾರೆ ಸರ್ ಭಿಕ್ಷೆನ ಅನಿಸ್ತಿದೆ ಅನಿಸ್ತಿದೆಯಾ ನಿಮ್ಗೆ ಅಂತ ಕೊಡ್ತಾರೆ.
ತೌಸಂಡ್ ಪರ್ಸೆಂಟ್ ಕೊಡ್ತಾರೆ, ತೌಸಂಡ್ ಪರ್ಸೆಂಟ್ ಕೊಡ್ತಾರೆ ಕೊಡ್ತಾರೆ.
ಎಲ್ಲರಿಗೂ ಇದು ಅಂತ ಹೇಳಿದ್ರೆ ಬಂದು ಒಳ್ಳೆ ರೆಸ್ಪಾನ್ಸ್ ಇದೆ, ಚೆನ್ನಾಗಿದೆ. ಸರ್, ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಈಗ ನಾನು ಇಪ್ಪತ್ತಾರದಕ್ಕೆ ಮಾತ್ರ ಈಗ ನಾನೊಂದು ನಾಲ್ಕೈದು ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿ ಬಂತೀನಿ.
ಸರ್ ಈಗ ಹ್ಮ್ ಹ್ಮ್
ಈಗ ಇಲ್ಲಿ ನಮ್ಮ ಮೈಸೂರು ಇದರಲ್ಲಿ ಎಲ್ಲ ತಾಲೂಕು ಜಿಲ್ಲೆಗಳಲ್ಲೂ ಭಾಳ ಚೆನ್ನಾಗೈತೆ, ನಮ್ಮ ಕಾಂಗ್ರೆಸ್ ಪರವಾಗಿ ಇದೆ.
ಹ್ಮ್ ಸರ್ ಈಗ ಪ್ರಮುಖ
ಮುಖಂಡರುಗಳ ಹತ್ರ ಏನು ಈ ರಾಜ್ಯದಲ್ಲಿ ಆಡಳಿತ ಮಾಡ್ತಾನಂಥವ್ರು ಸಿದ್ದರಾಮಯ್ಯನವರು, ಅವ್ರ ಕೈನ ಬಲಪಡಿಸ್ಬೇಕು. ಬಲಪಡಿಸೋಕ್ಕೋಸ್ಕರ ನಾವು ಅವ್ರಿಗೆ ಬೆನ್ನೆಲುಬಾಗಿ ನಿಂತಿದ್ದೇನೆ, ಅವ್ರಿಗೆ ಸಹಕಾರ ಕೊಡಬೇಕು. ಅದಕ್ಕಾಗಿ ಎಲ್ಲರೂ ಒಗ್ಗಟ್ಟಾಗಿರೋಣ ಅಂತ ಮನವಿ ಮಾಡ್ತಾ ಇದ್ದೀವಿ. ಅದರಲ್ಲೇನು ಎರಡು ಮಾತಿಲ್ಲ. ಈಗ ಮೊನ್ನೆ ನಾವು ಕನಕ ಭವನದಲ್ಲೇ ಮಾಡಿದ್ವಿ, ನೀವು ನೋಡ್ಬೇಕಾಯ್ತು, ನೀವು ಬಂದಿದ್ರಲ್ಲ, ಜನ ತುಂಬಿ ತುಳ್ಕಾಡ್ತಿದ್ರಲ್ಲ, ನಮ್ಮ ಸಮಾಜದ ಜನ ಎಲ್ಲ ಒಗ್ಗಟ್ಟಾಗಿದ್ದೀವಿ.
ಹಾ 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 ಏನಕ್ಕೆ
ಯಾರು ಹೇಳಿದ್ ನಿಮಗೆ ಅದು ಆ ಕುರ್ಚಿಗೂ ಇದಕ್ಕೂ ಏನು ಸಂಬಂಧ? ಅದು ಇದು ಪಾರ್ಲಿಮೆಂಟ್.
ಬಿಜೆಪಿಯವರು ಸಹ ಮಾತನಾಡ್ತಿದಾರಲ್ಲ ಸರ್ ಅದು ವಿಚಾರನ.
ಅವ್ರಿಗೆ ಏನು ಕೆಲಸ? ಅವ್ರಿಗೇನು ಇಲ್ಲ. ಅವರು ಈಗ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಅವ್ರೇನು ಅಭಿವೃದ್ಧಿ ಕಾರ್ಯಗಳು ಮಾಡೋದ್ರ ಬಗ್ಗೆ ಅವ್ರೆಲ್ಲ ಮಾತಾಡ್ತಾ ಇದ್ದಾರಾ? ಅಭಿವೃದ್ಧಿ ಕಾರ್ಯ ಬಗ್ಗೆ ಇಲ್ಲಿ ಗಂಟೆ ಎಲ್ಲಿ ಮಾತಾಡಿದ್ದಾರೆ ಹೇಳಿ? ಅವ್ರದ್ದೇನಿಲ್ಲ ಇಂಥದ್ದು ಯಾವುದನ್ನು ನೋಡೋದು, ಮತ್ತು ಭಾಳ ಸೆನ್ಸಿಟಿವ್ ಆಗಿರೋಂಥ ಮ್ಯಾಟ್ರ್ಗಳು ತಗೊಳ್ಳೋದು, ಅಲ್ಲೇನೋ ಆಯ್ತು ಇಲ್ಲೇನೋ ಆಯ್ತು ಅನ್ನೋದ್ರ ಬಗ್ಗೆನೇ ಮಾತಾಡ್ತಾರೆ ಹೊರತು ನಾವಿಂಥ ಅಭಿ ಈಗ ಸಿದ್ದರಾಮಯ್ಯನವ್ರು ಎದೆ ತಟ್ಟಿ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ, ನಾವು ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ, ನೀವೀಗ ಈಗ ನೋಡಿ ಇಲ್ಲಿ ನಿಂತಿರೋ ಎಷ್ಟೋ ನೂರಾರು ಜನ ಇದ್ದೀವಿ ಇಲ್ಲಿ, ಕೇಳಿ ಯಾರಿಗಾರ ಐದು ಗ್ಯಾರಂಟಿಗಳು ಒಂದಲ್ಲ ಒಂದು ರೀತಿಯಲ್ಲಿ ಎಲ್ಲ ಪ್ರಯೋಜನ ಪಡಿತಾ ಇರೋರೆ. ನಾವು ಓಟ್ ಕೇಳ್ತಾ ಇದ್ದೀವಿ. ಇವ್ರು ಯಾವ್ದು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ದಾರೆ? ಇವ್ರು ಅಭಿವೃದ್ಧಿ ಕಾರ್ಯಗಳು ಮಾಡಿದ್ರೆ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಕೇಳಬೇಕು.
ಹ್ಮ್ ಹ್ಮ್ ಹ್ಮ್
ಇವರು ಅಭಿವೃದ್ಧಿ ಕಾರ್ಯಗಳೇ ಮಾಡಿಲ್ಲ ಇಲ್ಲಿ ತನಕ. ಇವ್ರು ಏನು ಅಭಿವೃದ್ಧಿ ಮಾಡಿದ್ದಾರೆ? ನಮಗೆ ಸಾಲ ಹೊರಿಸಿದ್ದಾರೆ. ಸೆಂಟ್ರಲ್ ಗೌರ್ಮೆಂಟ್ ಅವರಿಗೆ ಏನು ಪ್ರಧಾನಿಗಳಿದ್ದಾರೆ, ಐವತ್ತೈದು ವರ್ಷಗಳು ಆಡಳಿತ ಮಾಡಿದಂಥ ಈ ದೇಶದಲ್ಲಿ ಐವತ್ಮೂರು ದಶಲಕ್ಷ ಕೋಟಿ ಸಾಲ ಇತ್ತು. ಈಗ ಇವರು ಒಂಬತ್ತು ವರ್ಷಕ್ಕೆ ಬಂದು ಹತ್ತನೇ ವರ್ಷಕ್ಕೆ ತುಂಬ್ತಾ ಇದ್ದಾರೆ. ನೂರ ಎಂಬತ್ತೊಂದು ದಶಲಕ್ಷ ಕೋಟಿ ಸಾಲ ಮಾಡಿ ಕುಣಿಸಿದ್ದಾರೆ ನಮ್ಗೀಗ. ಇವ್ರದ್ದು ಅಭಿವೃದ್ಧಿ ಇದು ಎಲ್ಲ ಸುಳ್ಳು.
ಸರ್ ಅದು ಆತರ
ಯಾಕೆ ಇಳಿಸ್ತಾರೆ? ಈಗ ಸಿದ್ದರಾಮಯ್ಯನವ್ರಿಗೆ ಇಳಿಸೋ ಅವಶ್ಯಕತೆ ಏನಿದೆ? ವಿಧಾನಸೌಧದಲ್ಲಿ ನೂರ ಮೂವತ್ತಾರು ಜನ ಬಲಸಂಖ್ಯೆಯಲ್ಲಿ ಇವರು ಅಧಿಕಾರ ನಡೆಸ್ತಾ ಇದ್ದಾರೆ. ನೂರ ಮೂವತ್ತಾರು ಇದೆಯಲ್ಲ ಈಗ. ಈ ಪಾರ್ಲಿಮೆಂಟ್ಗೂ ಅದಕ್ಕೆ ಏನು ಸಂಬಂಧ? ಪಾರ್ಲಿಮೆಂಟಲ್ಲಿ ಏನಕ್ಕೆ ಕೇಳ್ತಾ ಇದೀವಿ ಅಂದ್ರೆ ನಿಮ್ಗೆ ಗೊತ್ತಿರಬೇಕು, ಕಳೆದ ಬಾರಿ ಇಪ್ಪತ್ತೈದು ಜನನ ಆಯ್ಕೆ ಮಾಡಿ ಇಲ್ಲಿಂದ ಕಳಿಸ್ತೇವೆ ನಾವು, ಬಿಜೆಪಿಯಿಂದ ಆಯ್ಕೆ ಮಾಡಿ ಕಳಿಸೋರು.
ಒಬ್ಬರು ಇಂಡಿಪೆಂಡೆಂಟು, ಒಬ್ರು ಜೆ ಡಿ ಎಸ್, ಒಬ್ರು ಕಾಂಗ್ರೆಸ್ಸು, ಇಪ್ಪತ್ತೆಂಟು ಜನ ಆಯ್ಕೆ ಆಗೋದು ಕಳಿಸೋರು. ಇಲ್ಲಿ ನಮ್ಮ ತೆರಿಗೆ ಹಣನ ನಾವು ವರ್ಷಕ್ಕೆ ನಾಲ್ಕು ಲಕ್ಷ ಮೂವತ್ತು ಸಾವಿರ ಕೋಟಿ ಏನು ಕಟ್ತಾ ಇದ್ದೀವಿ, ಆ ತೆರಿಗೆ ಹಣ ಇವ್ರು ಏನಾರು ತಂದ್ರ? ಮತ್ತು ಈಗ ಐದು ಲಕ್ಷದ ಐವತ್ಮೂರು ಸಾವಿರ ಕೋಟಿ ಇದಕ್ಕೆ ನಮ್ಮ ತುಂಗಭದ್ರಾ ಯೋಜನೆಗೆ ಅಂತಂದರು. ಆ ವಿಧಾನಸೌಧದಲ್ಲೇ ಬೊಮ್ಮಾಯಿ ಅವರು ಮಾತನಾಡಿದ್ರು, ಅದ್ರ ಬಗ್ಗೆ ಎಲ್ಲರೂ ಕೇಳಿದ್ರ? ನಮ್ಮ ಬರ ಪರಿಹಾರ ನಿಧಿ ಈಗ ನೋಡಿ, ಈಗ ದುಡ್ಡು ಬಂದಿದ್ರೆ ಈಗ ಹದಿನೆಂಟು ಸಾವಿರ ಕೋಟಿ ಬರಬೇಕಾಯ್ತು. ಬಂದಿದ್ರೆ ದನ ಕರುಗಳಿಗೆ ಮೇವು ಆಗ್ತಿತ್ತು, ಕುಡಿಯೋ ನೀರು ಆಗ್ತಾಯಿತ್ತು. ಇವ್ರು ಯಾರು ಕೇಳಿದ್ರ? ಇವ್ರು ಕೇಳಿದ್ದೇನು ಹೇಳಿ ಸ್ಮೋಕ್ ಬಾಂಬ್ ಬಾಂಬ್ ತಗೊಂಡೋಗಿ ಹಾಕಿದ್ರು ಪಾರ್ಲಿಮೆಂಟ್ಗೆ. ಅದೊಂದು ಸಿಗ್ನೇಚರ್ ಮಾಡಿ ಕಳ್ಸಿರ್ ಬಿಟ್ರೆ ಏನು ಮಾಡಿದ್ದಾರೆ ಇವ್ರದ್ದು? ಇಲ್ಲಿ ಏನು ಇಂಪ್ಲಿಮೆಂಟ್ ಮಾಡಿದ್ದಾರೆ? ಈಗ ಹತ್ತು ವರ್ಷ ಇವ್ರು ಕೊಟ್ಟಿದ್ದು ಏನಾದ್ರು ಇಂಪ್ಲಿಮೆಂಟ್ ಆಗಿದೆಯಾ? ಹಿಂದುಳಿದ ವರ್ಗದವ್ರಿಗೆ ಬಹಳ ಅನ್ಯಾಯಗಳಾಗಿದೆ ಇಲ್ಲಿ, ಅಹಿಂದ ವರ್ಗದವ್ರಿಗಂತೂ. ಆದ್ರಿಂದ ಈ ಬಾರಿ ಎಲ್ಲರೂ ದಯವಿಟ್ಟು ಕಾಂಗ್ರೆಸ್ಗೆ ಮತ ನೀಡಿ ಅಂತ ತಮ್ಮ ಮೂಲಕ ಅವ್ರನ್ನ ಮನವಿ ಮಾಡ್ತಾರೆ.
ಮೈಸೂರು ಕೊಡಗು ವಿಶ್ವನಾಥ್ ಎಚ್ ವಿಶ್ವನಾಥ್ ಅವರು ಸರ್.
ಯಾರು ಹೇಳೋದು? ಈ ಕರ್ನಾಟಕದಲ್ಲಿ ವಿಶ್ವನಾಥ್ ಅವ್ರು ಬಿಟ್ರೆ ಆ ಪದ ಇನ್ಯಾರು ಯೂಸ್ ಮಾಡಿದಾರ? ಅವ್ರ ಬಗ್ಗೆ ಮಾತಾಡೋದು ಬೇಡ. ಈ ಕರ್ನಾಟಕದಲ್ಲಿ ಅವ್ರು ಬಿಟ್ರೆ ಇನ್ಯಾರು ಮಾಡಿದಾರ? ಕೃತಜ್ಞತೆ ತಾಂದಿರೋರು ಹೇಳಿದ್ರೆ, ಈಗ ನಮ್ಮ ಶಾಸಕರು ಮಾತಾಡ್ತಾ ಇದ್ರು, ಯಾರ್ಯಾರು ಬೆಳೆಸಿದ್ದಾರೆ ಅಂತ ಹೇಳ್ಬೇಕಾದ್ರೆ ಒಂದು ತಿಂಗಳು ಬೇಕಾಯ್ತದೆ ಅಂತ. ಆ ಥರ ಈ ಈ ಯಾರ್ಯಾರಿಗೆ ಕೃತಜ್ಞತರಾಗಿದ್ದಾರೆ ಅವ್ರಗಳ ಕೈಲೇ ನಿಮಗೆ ಬಾಯಿ ಬಿಡಿಸ್ಬೇಕಂದ್ರೆ ಒಂದು ತಿಂಗಳು ನಮಗೂ ಬೇಕಾಗ್ತದೆ. ಆದ್ರಿಂದ ಅವ್ರು ಹೇಳೋದ್ರ ಬಗ್ಗೆ ಹೆಚ್ಚಿನ ಒತ್ತು ಕೊಡೋ ಅಂಥದ್ದೇನು ಮಹತ್ವ ಇಲ್ಲ.
ಮೈಸೂರು.
ಆಯ್ತು, ಈಗ ಅವ್ರು ಹೇಳ್ತಾ ಇರೋದೇನು, ಕುರುಬರು ಬಿಟ್ರೆ ಏನೂ ಆಗಲ್ಲ ಅಂತ. ಹಿಂದೆ ಸರ್ಕಾರಗಳು ಮಾಡಿದ್ರಲ್ಲ ಎರಡು ಬಾರಿ, ಇವರು ಹದಿನೆಂಟು ಆದ್ಮೇಲೆ ಇಪ್ಪತ್ಮೂರು ಕಡೆ ಐದು ಅದ್ರ ಹಿಂದೆ ಮಾಡಿದ್ರಲ್ಲ ಇವರು. ಅವತ್ತು ಕ್ಯಾಬಿನೆಟ್ ಅಲ್ಲಿ ಯಾವ್ಯಾವ ಸಮಾಜದಲ್ಲಿ ಎಷ್ಟೆಷ್ಟು ಜನ ಇದ್ರು? ಈ ಕ್ಯಾಬಿನೆಟ್ ಅಲ್ಲಿ ಈ ಸಮಾಜದವ್ರು ಎಷ್ಟು ಜನ ಇದ್ದೀವಿ? ಅವ್ರು ಕೊಟ್ಟಿರೋಂಥ ಮಂತ್ರಿ ಸ್ಥಾನ ಯಾವುದು? ಯೋಚನೆ ಮಾಡಬೇಕು. ಈ ಸಿದ್ದರಾಮಯ್ಯನವ್ರು ಬಂದ್ರೆ ಸಮ ಸಮಾಜ, ಎಲ್ಲಾ ಜಾತ್ಯತೀತಗಳಿಗೂ ಎಲ್ಲಾ ಸಮಾಜದವ್ರು ಇರಬೇಕು ಅನ್ನೋದು ಕ್ಯಾಬಿನೆಟ್ ಅಲ್ಲಿ ತೂಗು ಇದರಲ್ಲಿ ಮಾಡಂತ ಸಿದ್ದರಾಮಯ್ಯನವರು. ಅದರಲ್ಲೆಲ್ಲ ಅವ್ರೇನೋ ಹೇಳ್ತಾರೆ ಅನ್ನೋದ್ರ ಬಗ್ಗೆ ಏನೋ ಮಾತಾಡೋ ಅಂತ ಇದೇನಿಲ್ಲ. ಎರಡು ಮಾತಿಲ್ಲ, ಎರಡು ಮಾತಿಲ್ಲ, ಎರಡು ಎರಡು ಕಾನ್ಸ್ಟಿಟ್ಯೂನ್ಸಿನಲ್ಲೂ ಗೆಲ್ಲೋದ್ರ ಬಗ್ಗೆ ಡೌಟೇ ಇಲ್ಲ. ಎರಡು ಕಾನ್ಸ್ಟಿಟ್ಯೂನ್ಸಿನೂ ಬಹಳ ಬಹುಮತದಿಂದ ನಾವು ಗೆಲ್ತೀವಿ. ನಾವು ಕೇಳ್ತಾ ಇರೋದು ಏನನ್ನು ನೋಡಾಕಿ ಅಂತ, ಪಕ್ಷ ನೋಡಾಕಿ ಅಂತ.
ಪಕ್ಷ ನೋಡಿ.
ಈಗ ಈ ರಾಜ್ಯದಲ್ಲಿ ನೀವು ಕಾಂಗ್ರೆಸ್ ಹಸ್ತದ ಗುರುತು ತಂದ್ರಲ್ಲ, ಆ ಗ್ಯಾರಂಟಿ ಮೇಲೆ ತಾನೇ ಐದು ಗ್ಯಾರಂಟಿಗಳು ಕೊಟ್ಟಿದ್ದು. ಇವರು ಕೊಟ್ಟರು ಅಷ್ಟೇನೆ. ಈಗ ಇವ್ರು ಹೇಳಿದ್ದಾರೆ, ನಾವು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಮಹಾಲಕ್ಷ್ಮಿ ಯೋಜನೆಯಲ್ಲಿ ಕೊಡ್ತೀನಿ ಅಂತ. ಮತ್ತು ಅದೇ ರೀತಿ ಏನೀಗ ಅರವತ್ತು ಸಾವಿರ ಇದು ತಗೊಂಡಿದ್ದಾರೆ, ಈಗ ಕೆಲಸಕ್ಕೆ ತಗೋತಾರಲ್ಲ ಸೆಂಟ್ರಲ್ ಗೌರ್ಮೆಂಟ್ ಅವರು, ಕೆಲ್ಸಕ್ಕೆ ತಗೋತೀವಿ ಅಂತ ಹೌಸ್ ಕೀಪಿಂಗ್ ತಗೊಂಡಿದ್ದಾರೆ. ಈಗ ಅದನ್ನು ತೆಗೆದುಬಿಟ್ಟಿದ್ದಾನೆ, ಪರ್ಮನೆಂಟ್ ಎಂಪ್ಲಾಯ್ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಥರ ಹಲವಾರು ಯೋಜನೆಗಳನ್ನ ಹೇಳಿದ್ದಾರೆ. ಆದ್ದರಿಂದ ಕಾಂಗ್ರೆಸ್ಗೆ ಮತ ನೀಡಬೇಕು ಅಂತ.